ಬಂದಾಗೋ ಪರಿಸ್ಥಿತಿಗೆ ಬಂದ್ಬಿಟ್ವು. ಎಲ್ಲಿ ನೋಡಿದ್ರು ಕೃಷ್ಣ ವಿಲಾಸ, ಗಜೇಂದ್ರ ವಿಲಾಸ, ರಾಮ ವಿಲಾಸ, ಈ ವಿಲಾಸಗಳು ಹೆಚ್ಚಾಗಿ ನಮಗೆ ಲಾಸ್ ಮಾಡಾಕತ್ಯಾರ ಇವ್ರು. ಇವ್ರೇನ್ ಮಹಾ ಕೊಡ್ತಾರಪ್ಪ, ಏನೋ ಒಂದೆರಡು ಲಗ್ನ ಪಟ್ಟಿಗೆ ಚಪಾತಿ ಬಗ್ದ ಮ್ಯಾಗಷ್ಟು ಹುಳಿ ಸಾಂಬಾರು ಅಂತ ಮಾಡಿ ದೊಡ್ಡದೊಂದು ತಟ್ಟೆ ಇಟ್ಟು ತಟ್ಟೆ ತುಂಬ ಬಟ್ಲ ಇಟ್ಟು ಕೊಟ್ಟು ಬಿಡ್ತಾರ, ಮುಗಿದು ಹೋತು. ನಾವು ಬೇಕಾದಂಗೆ ಗಟ್ಟಿ ರಾಗಿ ಮುದ್ದೆ, ಸೊಪ್ಪಿನ ಸಾರು, ಹಪ್ಪಳ, ಉಪ್ಪಿನಕಾಯಿ, ಮ್ಯಾಗ ತುಪ್ಪ ಹಾಕಿ ಹೊಟ್ಟೆ ತುಂಬ ಉಂಡ್ರಪ್ಪ ಅಂದ್ರೆ ಬ್ಯಾಡ ಬ್ಯಾಡ ಅಂತಾರ. ಮೊದಲೆಲ್ಲ ಏನ್ರಿ ಈ ದೇವಣ್ಣನವರ ಲಿಂಗಾಯತರ ಹೋಟೆಲ್ ಅಂದ್ರೆ ಪ್ರಸಿದ್ಧಿಯಾಗಿತ್ತು. ಈಗ ನಮ್ಮ ಹೋಟೆಲ್ ಬೋರ್ಡ್ ತಿರುವಿ ಹಾಕಿ ರಮ್ಯಾ ಹೇರ್ ಕಟಿಂಗ್ ಸೆಲೂನ್ ಅಂತ ಬರ್ಸೋ ಹೊತ್ತು ಬಂದದ್ದು. ಏನೋ ಒಂದ್ ನಾಲ್ಕು ಸಾಲಿ ಹುಡುಗರು ಬರ್ತಾರ, ಅಷ್ಟ್ರ ಮೇಲೆ ನಮ್ಮ ವ್ಯಾಪಾರ. ಏನ್ ವ್ಯಾಪಾರವು ಏನೋ ಸಾಕಾಯ್ತು ನಮಗೆ. ಬಾ ಯವ್ವ ಬಾ, ಬಗಳ ಬರ್ಲಿ ಬಗಳ ಬರ್ಲಿ ಬಗಳ ಬರ್ಲಿ.
ಪತಂಗವಾಗಿ ನಹರಬಲ್ಲೆ, ತರಂಗವಾಗಿ ನತೇಲಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ ಹಾರಲೇ ಕುಣಿಯಲೇ. ಪತಂಗವಾಗಿ ನಹರಬಲ್ಲೆ, ತರಂಗವಾಗಿ ನತೇಲಬಲ್ಲೆ, ಖುಷಿಯಲ್ಲಿ ನಶೆಯೇರಿದೆ ಹಾರಲೇ ಕುಣಿಯಲೇ.
ಏನು ಏನು?
ಯಪ್ಪ, ನಾ ಸಂತಿಗೆ ಹೋಗಿದ್ದಲ್ಲಪ್ಪ, ನೀ ಕೊಟ್ಟ 500 ರೂಪಾಯಿ ಎದ್ದೆದ್ದಕ್ಕೂ ಸಾಲ ನೋಡಪ್ಪ.
ಹಾ, 500 ರೂಪಾಯಿನೂ ಮುಗಿಸ್ಕೊಂಡು ಬಂದ್ಯಾ?
ವಾ, ಪಡವಳಕಾಯಿ, ಮೂಲಂಗಿ, ನುಗ್ಗಿಕಾಯಿ, ಚೌಳಿಕಾಯಿ ಎಲ್ಲ ಉದ್ದುದ್ದು ನಾವು ತಂದಿನಪ್ಪ.
ಏನೇನ್ ತಂದೆವ? ಎಲ್ಲ ಉದ್ದನ ದುಂಡನ ಯಾವ ಸಿಗ್ಲಿಲ್ಲೇನು?
ದೊಡ್ಡ ನಾವು ಯಾವ ಸಿಗ್ಲಿಲ್ಲಪ್ಪ
ಹಾ ಹಾ, ಎಲ್ಲಿ ಎಂತ ತರಕಾರಿ ತಂದಿದ್ದಿ?
ನೋಡು.
ಏ ಸ್ವಲ್ಪ ಅಂದ್ರೆ ಬುದ್ಧಿ ಐತಾ ನಿನಗೆ?
ಯಾಕಪ್ಪ
ಅಲ್ವಾ, ಅಂತ ಚಲೋ ತರಕಾರಿ ತಗೊಂಡು ಬಂದ್ರೆ ನಾವು ಹೋಟ್ಲವರು ಉದ್ಧಾರ ಆಗ್ತೀವ?
ಯಾಕ
ಏ ನಿನ್ನ, ನಾವು ಹೋಟ್ಲವರು ತರಕಾರಿ ತರಕ್ಕೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಹೊತ್ತು ಹೋಗಬಾರ್ದು, ಸಂಜೆ ಮುಂದೆ ಹೋಗ್ಬೇಕವ.
ಮತ್ತೆ ಯಾವಾಗ ಹೋಗ್ಬೇಕ ಅಂದ್ರೆ ಅವಾಗ ಸಸ್ತದಾಗ ಸಿಗತ್ತನ?
ಒಳ್ಳೊಳ್ಳೆ ತರಕಾರಿ ಎಲ್ಲ ಮಾರಿ ಹೋಗಿರುತ್ತಾ, ಕೊಳಕ ಪಳಕ ಉಳ್ಕೊಂಡಿರ್ತವೆ, ಅವನ್ನೇ ಆಯ್ಕೊಂಬಂದು ಬೇಯಿಸಿ ಹಾಕ್ಬೇಕವ. ಅಂದ್ರೆ ಒಂದ್ ನಾಲ್ಕು ಕಾಸು ಕಾಣ್ತೀವಿ ನಾವು.
ಏ ನಿಮ್ಮ ಅವನ ಏನ ಗೊತ್ತಾಕತ್ತಿಲ್ಲ ನಿನಗಂತೆ ನಾನು. ಅಲ್ಲ, ಖಾನಾವಳಿ ಮಾಲಕಾಗಿ ಈ ನಮ್ಮನೆ ಮಾತಾಡ್ದೆ ಗೊತ್ತಾಗದಿಲ್ಲ ನಿನಗ? ಅಲ್ಲ, ಉಳ್ಕ ಪಳಕ ಆಗಿ ಏನ್ ಮಾಡ್ಬೇಕಂತ ಮಾಡಿ ಜನಗಳಿಗೆ ಎಲ್ಲ ಸಾಯಿ ಹೊಡಿಬೇಕಂತ ಮಾಡಿ.
ಏ
ನಾ ಈಗ ಬಿಡಂಗಿಲ್ಲ.
ಈ ಬಾರಿ ಐತ್ರು.
ನಾನು ಪೊಲೀಸ್ ಸ್ಟೇಷನ್ಗೆ ಹೋಗಿ ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಏ ಹುಚ್ಚಿ, ನಾನ್ ನನ್ನ ಮಾತ ಕೇಳಂಗಿಲ್ಲಲ್ಲ ನೀನು.
ನಾ ಬಿಡಂಗಿಲ್ಲ ಅಂದೆ. ನೀನ ಮಾಡ್ಕೊ, ನಾ ಕೇಳಂಗಿಲ್ಲ, ನೀನೇ ಹೋಗಿ ಹೋಗಿ.
ಏ ಇಲ್ಲಿ ಬೆಂಕಿ ಹಚ್ಚ ಹೋಗ ನಿನ್ನ ನಮಸ್ಕಾರಕ್ಕೆ.
ನಮಸ್ಕಾರ ರೀ ದೇವಣ್ಣವ್ರೆ. ರೀ ದೇವಣ್ಣವ್ರೆ,
ಯಾರು
ಬಂದ ಬಿಡ್ತಾರೆ ಭಿಕ್ಷೆ ಕೇಳಾಕ. ನಾವ್ ಏನ್ ಮಾಡ್ಬೇಕು?
ನಮಸ್ಕಾರ ರೀ, ನಮಸ್ಕಾರ ರೀ.
ಯಾರು ಜಗ್ಗಣ್ಣ?
ಹಾ.
ಯಪ್ಪ, ಜಗ್ಗಣ್ಣ ಬಂತು.
ಜಗ್ಗಣ್ಣ ಜಾಗ ಸಿಕ್ಕರೆ ಜಗ್ಗಣ್ಣ, ಇಲ್ಲ ಅಂದ್ರೆ ಎಲ್ಲಿ ಬೇಕಾದ್ರೂ ಗುದ್ದಣ್ಣ ಅವ.
ಏನು ದೇವಣ್ಣವರು ಮಗಳ ಜೊತೆ ರಸ್ತೆನಲ್ಲಿ ಮಾತಾಡ್ತಾ ಏನೋ ಉಪದೇಶ ಮಾಡ್ತಾ ಇದ್ರಿ?
ಅಲ್ಲಪ್ಪ, ತರಕಾರಿ ತಗೊಂಡು ಬಾ ಅಂತ ಮಾರ್ಕೆಟಿಗೆ ಕಳಿಸಿದ್ದೆ.
ಹಾ ಹಾ,
ನೀನೇ ವಿಚಾರ, ನೀನೇ ಬುದ್ಧಿವಂತ ಇದೀಯ. ಅಲ್ಲಪ್ಪ, ಕೊಳಕ ಪಳಕ ತರಕಾರಿ ತಗೊಂಬಂದ್ರೆ ನಮ್ಮ ಹೋಟ್ಲಿಗೆ ಗಿರಾಕಿ ಬರ್ತಾರೇನಪ್ಪ?
ಅದೇ ಹೇಳಿ.
ಗಿರಾಕಿ ಅಂದ್ರೆ ನಮಗೆ ದೇವ್ರಿದ್ದಂಗವ.
ಹೌದು ಹೌದು.
100 ರೂಪಾಯಿ ಕೆಜಿ ಆದ್ರೂ ಚಿಂತೆ ಇಲ್ಲ, ಒಳ್ಳೆ ತರಕಾರಿ ತಗೊಂಡು ಬಾ ಅಂತ ಹೇಳಕತ್ತಿದ್ದೆ.
ಸುಳ್ರಿ ಸುಳ್ರಿ, ನಮ್ಮಪ್ಪ ಹಂಗಂದಿಲ್ರಿ. ನಮ್ಮಪ್ಪ ಸುಳ್ಳು ಹೇಳಕತ್ತಾನ. ನಮ್ಮಪ್ಪ ಏನಂದಾಕತ್ತಿದ್ರ ಗೊತ್ತೇನ್ರಿ?
ಸುಮ್ಮನಿರು ಸುಮ್ಮನಿರು
ಸುಮ್ಮನೆ ನಾ ಹೇಳ್ತೇನೆ ನೋಡ ನೋಡ ಚೆನ್ನವ್ವ, ನಾವು ಖಾನಾವಳಿ ದಂಧೆ ಮಾಡ್ರ ಹುಳ್ಕ ಪಳಕ ತಂದ್ ಹಾಕ್ಬೇಕು ಜನಗಳಿಗೆ ಅಂತ ಇಷ್ಟತನ ಹೇಳ್ಕೊಡಕತ್ತಿದ್ದ ನಮ್ಮಪ್ಪ.
ಸುಮ್ಮನಿರವ. ನಾವು ಹೋಟ್ಲವ್ರು ಹೆಂಗಿರ್ಬೇಕು? ನಾವು ಡೋಲಕ್ಕಿದ್ದಂಗೆ ಇರ್ಬೇಕವ.
ಹೆಂಗಿರ್ಬೇಕು?
ಯಾವ ಕಡೆ ಬಾರಿಸಿದ್ರು ದಬಕ್ಕನೋ ಹಂಗಿರ್ಬೇಕು.
ಇತ್ಲಾಗ ಬಡಿಬೇಕು, ಇತ್ಲಾಗ ಬಡಿಬೇಕು.
ಹೋಗ್ಲಿ ಬಿಡು ತಮ್ಮ, ನಾನು ನಿಮ್ಮನೆ ಕಡೆಗೆ ಬರ್ತಿದ್ದೆ.
ಏನ್ ವಿಷಯ
ಮರ್ತು ಬಿಡ್ತಾರಪ್ಪ ಅದು. ನಾವ್ ಏನ್ ಮಾಡಿರ್ತೀವಿ ಮಾಡಿಸ್ಕೊಳ್ಳೋರ್ಗಷ್ಟ ಸುಮ್ನೆ ಇರ್ತಾರ, ಮಾಡಿಸ್ಕೊಂಡಿದ್ಮೇಲೆ ನಮ್ಮನ್ನ ಮರ್ತು ಬಿಡ್ತಾರ.
ಹಾ ಹಾ
ಯಾಕ ಜಗ್ಗಣ್ಣ ನಮ್ದು ಮರ್ತೇನು? ನಮ್ದು ಮೂರು ಸಾಮಾನು
ಅಲ್ಲೋ
ಗೊತ್ತಿಲ್ಲ?
ಅಲ್ಲ, 5,000 ರೂಪಾಯಿ ಇಸ್ಕೊಂಡಾಗ 6 ತಿಂಗಳು ಹೊತ್ತಾತು, ಅದ್ರ ಸುದ್ದಿನೇ ಇಲ್ಲ.
ಗೊತ್ತ
ಮತ್ತೆ ಯಾಕೆ ಅಂತ ಕೇಳ್ತೀಯಲ್ಲಪ್ಪ.
ದೇವಣ್ಣವರೇ, ನಿಮ್ಮ ಹಣದ ಬಗ್ಗೆ ತಾನೇ ಏನು ಯೋಚನೆ ಮಾಡಬೇಡಿ.
ಹಾ
ಆದಷ್ಟು ಬೇಗ ನಿಮ್ಮ ಋಣ ತೀರಿಸಿ ಋಣಮುಕ್ತನಾಗ್ತೀನಿ.
ಹ್ಮ್ ಹ್ಮ್ ನಿನ್ನ ತಮ್ಮ ಜಗದೀಶಪ್ಪ ಬಂದ, ನಿನ್ನ ತಮ್ಮ ಪ್ರಕಾಶ ಊರಿಂದ ಬಂದೇನಪ್ಪ?
ಇನ್ನೂ ಬಂದಿಲ್ರಿ, ಇವತ್ತೋ ನಾಳೆನೋ ಬರ್ಬೋದು.
ಬಂದ ಕೂಡಲೇ ನನಗೆ ಸ್ವಲ್ಪ ವಿಷಯ ತಿಳಿಸು.
ಏನು ಅಂತ ಅದೇನು ಅಂತ ಹೇಳಿ ನಾನೇ ಹೇಳ್ತೀನಿ ನನ್ನ ತಮ್ಮನಿಗೆ.
ಹಂಗಲ್ಲ, ಯಾರ ಹತ್ರ ಯಾವ ವಿಚಾರ ಮಾತಾಡ್ಬೇಕು ಅವ್ರ ಹತ್ರ ಅದೇ ವಿಚಾರ ಮಾತಾಡ್ಬೇಕು, ಹೌದಲ್ಲವ?
ಹೌದಪ್ಪ.
ಈಗ ನಿನ್ನ ತಮ್ಮ ಪ್ರಕಾಶನ್ ಜೊತೆಗೆ ನಮ್ಮ ಬೀಗರು ಹುಡುಗೊಬ್ಬ ಓದ್ತಾ ಇದ್ದಾನೆ, ಪಡದೀಪ ಅಂತ.
ಹಾ ಹಾ,
ಅವ ದೂರದಿಂದ ಬಹಳ ಹತ್ರದ ಸಂಬಂಧ ನನಗೆ.
ಓಹೋ, ದೂರದಿಂದ ಹತ್ತಿರದ ಸಂಬಂಧ.
ಅಂದ್ರೆ ಸಂಬಂಧ ಬಹಳ ಹತ್ರದ್ದೇ, ಅವನಿಗಿರೋ ಊರು ಬಹಳ ದೂರ.
ಹಾ,
ಅದಕ್ಕೆ ನಿನ್ನ ತಮ್ಮನ ಜೊತೆಗೆ ಓದ್ತಾ ಇದ್ದಾನಲ್ಲ, ಅದಕ್ಕೆ ಅವನಿಗೆ ಯಾವ ನೌಕರಿ ಸಿಗುತ್ತೆ ಅಂತ ತಿಳ್ಕೊಬೇಕಾಗಿತ್ತು.
ನನ್ನ ತಮ್ಮ MBBS ಓದ್ತಿದ್ದಾನೆ ಅಂದ್ರೆ ಅವನಿಗೂ ಡಾಕ್ಟರ್ ನೌಕರಿನೇ ಸಿಕ್ಕತ್ರಿ.
ಹಾ, ಎತ್ತ ಬೇಡ ಎತ್ತ ಬೇಡ, ಮುಂದಿರೋರು ನೋಡ್ತಾರ. ನಿನ್ನ ಸಮ ನಾಳೆ ಡಾಕ್ಟರ್ ಆಗೋ ಆ ಪ್ರದೀಪನಿಗೆ ನನ್ನ ಮಗಳ ಚೆನ್ನವನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ನನ್ನ ಆಸೆ.
ಅಲ್ರಿ ದೇವಣ್ಣವರೇ, ಅವನು MBBS ಓದಿ ಡಾಕ್ಟರ್ ಆಗೋನು
ಹೌದು,
ಡಾಕ್ಟರ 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 ಡಾಕ್ಟರ
ಎತ್ತ ಬೇಡ ಎತ್ತ ಬೇಡ. ಏನಂತೀರಪ್ಪ?
ಅಲ್ಲ, MBBS ಓದಿ ಡಾಕ್ಟರ್ ಆಗೋನು
ಅಯ್ಯೋ ಬಿಡಪ್ಪ, ಕೈ ಮುಗ್ದು ಬೇಡ, ಎತ್ತ ಬೇಡ ಎತ್ತ ಬೇಡ, ಅದನ್ನ ಬಿಡೋ ಮಾರಾಯ.
ವೈದ್ಯ ಆಗೋನು.
ಹಾ, ಹಂಗನ್ನಪ್ಪ ವೈದ್ಯ ಅನ್ನು.
ಹೋಗಿ ಹೋಗಿ ಖಾನಾವಳಿಲಿ ಕೆಲಸ ಮಾಡೋ ಈ ಚೆನ್ನಮ್ಮನ ಮದುವೆ ಆಗ್ತಾನೇನ್ರಿ?
ಹೋಗಿಪ್ಪ, ಹೋಗಿ ಛತ್ರಿ ಹೋಗಿ.
ಅಲ್ರಿ, ಅಲ್ಲದೆ ಈ ಚೆನ್ನವ್ವ ಅಶಿಕ್ಷಿತೆ.
ಮುಂದೆ ಮಾತಾಡಕ್ ಹೋಗಬೇಡ ಜಗ್ಗಣ್ಣ, ನೀನು ಛತ್ರಿ ಹೋಗಿಯಪ್ಪ, ನೀ ಹೋಗಿ ನಡವರ್ಕ್ ಹೋಗಿ, ನೀ ಹೆಚ್ಚಿಗೆ ಮಾತಾಡಕ್ ಹೋಗಬೇಡ. ನಮ್ದು ಮೂರು ಇಟ್ಟು ಛತ್ರಿ ದಾಟ್ಬೇಕು.
ಏನ್ರಿ
ನಾವು 3 ಲಕ್ಷ ರೂಪಾಯಿ ಕೊಟ್ಟಿವಿಲ್ಲ ನಿನಗ? ನಮ್ಮಪ್ಪ ಮೊದಲು 6 ಲಕ್ಷ ಕೊಟ್ಟಿದ್ದ, ನನ್ನ ಕಡೆ ಹೇಳ 3 ಲಕ್ಷ ಇಸ್ಕೊಂಡು ಹೋಗಿದ್ದಿಲ್ಲ.
ಹಸಲು ಬಡ್ಡಿ ಚಕ್ರ ಬಡ್ಡಿ ಮೂರು ಇಟ್ಟು.
ಎಲ್ಲ ನಿಂದು 3 ಇಟ್ಟು ದಾಟ್ಬೇಕಂದೆ. ನೀ ಏನ್ ಕಂಡ ನನಗೆ ಆಸಿ C C C C ಅಂದಿ, ನೀ ಏನ್ ಕಂಡ ನನಗೆ ಆಸಿ ಸಿ ಸಿ ಅಂದಿ, ನಾ ಆಸಿ ಸಿ ಸಿ ಅದೀನಿ
ನೀನ್ ಯಾವಾಗ ನೋಡಿದ್ಯೋ ನನ್ನ ಮಗಳೇ ಹಸಿ ಕಿಸಿಯ?
ನೋಡು, ಹಸಿ ಕಿಸಿ
ನನ್ನ
ದೇವಣ್ಣವ್ರೆ,
ಅಂತ.
ಮಗಳಿಗೆ ಹಸಿ ಕಿಸಿದಾಳೆ ಅಂತೀಯ?
ದೇವಣ್ಣವ್ರೆ ಯಾಕೆ ಇಷ್ಟೊಂದು ಸಿಟ್ಟಾಗ್ತೀರಿ?
ಹಸಿ ಕಿಸಿ
ಮತ್ತೇನು ಹಸಿ ಹಸಿ ಕಿಸಿತಾಳೆ ಅಂತ ನನ್ನ ಮಗಳು ಹಸಿ ಕಿಸಿತದ ಅಲ್ಲೋ, ಕಿಸಿ ಕಿಸಿಸಿದಳು.
ಕಿಸಿತೀನಿ ನಾನು, ಕಿಸಿತೀನಿ
ಏನ್ ತಿಳ್ಕೊಂಡ್ರಿ ನೀವು ಅಶಿಕ್ಷಿತಳು ಅಂದ್ರೆ?
ಮತ್ತೆ.
ತಡ್ಡಿ ಪೆದ್ದಿ ಏನು ಗೊತ್ತಿಲ್ದವಳು.
ಅಷ್ಟೇ ನೀವು ತಿಳ್ಕೊಂಡಿರೋದು. ಬುದ್ಧಿವಂತೆ, ಜಾಣೆ, ಶಾಣಾಕಿ ಅಂತ ಹೇಳಕತ್ತೀನ್ರಿ.
ನೀ ಶಾಣಕ್ಯ.
ಯವ್ವ ಯಪ್ಪ ಆ ಶಾಣೆಕಿ ಅಂತ ನಾ ಜಾಣ. ಜಗಣ, ನೀ ನಮ್ದೇನು ಕೊಡಾಕ್ ಹೋಗ್ಬೇಡ, 3 ಅಲ್ಲೇ ಇಟ್ಕೊಂಡು ಹೋಗ್ಬಿಡು.
ಹೋಗ ಹೋಗ ಸುಮ್ಮನೆ ಮಂತನ ಹಾಳು ಮಾಡಿಟ್ಟೀಯ.
ಯಾಕ ಏ ಅಪ್ಪ ಹಂಗಲ್ಲದು, ನಮ್ಗೆ ಯಾರು ಹೊಗಳಿದ್ರ ನಾವು ದುಡ್ಡ ಕೇಳಂಗಿಲ್ಲ, ನಮಗ ಬೇಕಾಗಿಲ್ಲ, ಹೊಗಳ್ತಾ ಇರ್ಬೇಕು ನಮಗ ಹಂಗ.
ಅಲ್ಲ ನಿನ್ನ
ಅದು ಹಸುರು ಬೇಡ ಬಡ್ಡಿನ ಬೇಡ, ಸುಮ್ಮನಿದ್ ಬಿಡು.
ಏ ಏ ನೀನ ಇನ್ನು ಹೊಗಳ್ತಾನ, ಏನು ಹೊಗಳ್ತಾನೆ, ಇನ್ನೂ ಕೊಟ್ಟು ಬಿಡತ್ಲಾಗೆ.
ನಮಗ್ ಹೊಗಳೋದು ಮುಖ್ಯ.
ತಮ್ಮ, ನಮ್ಮ ದುಡ್ಡು 4 ದಿವಸ ಬಿಟ್ಟು ಕೂಡ ನಡೆಯುತ್ತೆ.
ಹಾ
ನಿನ್ನಿಂದ ಇನ್ನೊಂದು ಉಪಕಾರ ಮಾಡಬೇಕು.
ಹೇಳಿ ದೇವಣ್ಣವ್ರೆ,
ಈಗ ಹೆಂಗು ನೀನು ಬಸ್ನಲ್ಲಿ ಆ ಊರು ಈ ಊರು ಅಂತ ಓಡಾಡ್ತಾ ಇರ್ತೀಯ.
ಅದೇ ನಮ್ಮ ವೃತ್ತಿ ಅಲ್ವೇ?
ನಮ್ಮೂರಿಗೆ ಬರೋ ಜನಗಳ ಮುಂದೆ ನೀವು ಊಟಕ್ಕೆ ಹೋಗೋದಾದ್ರೆ ದೇವಣ್ಣವರಿಗೆ ಹೋಟ್ಲಿಗೆ ಹೋಗ್ರಿ, ಅಲ್ಲಿ ಹಾಲು ಮೊಸರು ಬೆಣ್ಣೆ ತುಪ್ಪ ಎಲ್ಲ ಚೆನ್ನಾಗಿ ಹಾಕ್ತಾರೆ ಅಂತೇಳಿ ನಮ್ಮದು ಹೋಟೆಲ್ದು ಪಬ್ಲಿಸಿಟಿ ಮಾಡ್ಬೇಕು.
ಅದ ರೀ ಅಡ್ವರ್ಟೈಸ್ ಹಡಿ.
ಹಾಂ
ಪ್ರಚಾರ ಪ್ರಚಾರ,
ಹಾ ಹಾ ಅದ ಅದ.
ಅಡ್ವರ್ಟೈಸ್.
ಹಾ ಅಡ್ವರ್ಟೈಸ್ ಪ್ರಚಾರ ಮಾಡಿದ್ದೀನಿ ದೇವಣ್ಣರೇ, ಬಹಳಷ್ಟು ಜನ ಕೇಳಿದ್ದೀನಿ, ಕಂಡಕ್ಟರ್ಗಳಿಗೆ, ಡ್ರೈವರ್ಗಳಿಗೆ, ಎಲ್ರಿಗೂ ಹೇಳಿದ್ದೀನಿ, ಮುಂದೇನೂ ಹೇಳ್ತೀನಿ.
ಹಾಂ ಹಾಂ ಆಯ್ತಪ್ಪ, ದೇವರು ಒಳ್ಳೇದು ಮಾಡ್ಲಿಯಪ್ಪ.
ಅಯ್ಯ ಮುಂದೆ ಹೇಳ್ತಾ ಇರ್ತೀನಿ
ಆಗ್ಬೋದಾ?
ಆಯ್ತು, ನಡಿಯಪ್ಪ.
ಬರ್ಲಾ?
ಅಲ್ರಿ. ಹಂಗ ಬಂದ್ರಲ್ರಿ, ಯಾಕ ಭಾಳ ದಿವಸ ನಮ್ಮ ಖಾನಾವಳಿಗೆ ಊಟಕ್ಕ ಬಂದಿಲ್ಲ.
ಬರ್ತೀನಿ
ಬರ್ರಿ ಇವತ್ತು, ಬರ್ರಿ ಇವತ್ತು ತಿಳಿ ಸಾರು ಮಾಡೈತಿ, ಹೆಗ್ಗಣದ ಸಾರು ಮಾಡೈತಿ, ಹೆಗ್ಗಣ ಕುರುಮದ ಥರ ಸಾರು ಮಾಡೈತಿ.
ಚೆನ್ನವ, ಬರ್ತೀನಿ. ತಿಳಿ ಸಾರು ಮಾಡಿದಿ
ಹೆಗ್ಗಣ ಕುರ್ಮ ಅಂದ್ರೆ ಏನು ತಿಳ್ಕೊಂಡಿ ನೀನು?
ಏನು?
ನಾವು ಬದನೆಕಾಯಿ ಜೊತೆಗೆ ಹೆಗ್ಗಣ ಕುರ್ಮ ಅಂತೀವಿ,
ಓಹೋ, ಬದನೆಕಾಯಿ ಹಾಕಿದ್ರೆ ಏಕನದ ಕೂರ್ಮ.
ಹೆಗ್ಗಣ ಕುರ್ಮ ಅಂತೀವಿ ಅದಕ್ಕೆ.
ಬರ್ರಿ ಬರ್ರಿ ಬರ್ತೀರಾ?
ಸದ್ಯ ಬೇಡವ ನನಗೆ.
ಅಂದಾಗ ಇನ್ನೊಂದು ವಿಷಯ ರೀ, ನಿಮ್ದು ಆಗೈತೇನ್ರಿ
ಏನು ಏನು ಇನ್ನ ಇಲ್ಲ.
ಅದ ಮದಿವಿ? ಅಯ್ಯ ನಾ ಖಾಲಿ ಅದೀನಿ ಬರ್ರಿ.
ಏ ಅಯ್ಯೋ, ಏನ್ ತಗೊಂಡು ಹೊಯ್ದವ ನಿನಗೆ ಅಂತೀನಿ. ಸ್ವಲ್ಪ ಬುದ್ಧಿ ಐತಾ ನಿನಗೆ? ವಯಸ್ಸಿಗೆ ಬಂದು ಹೆಣ್ಣು ಮಗಳು ನೀನು, ಹೆಂಗಿರ್ಬೇಕು ಹಂಗೆಲ್ಲ ಕಂಡ್ಕಂಡವ್ರು ನಾ ಖಾಲಿ ಅದೀನಿ ನಾ ಖಾಲಿ ಅದೀನಿ ಅಂದ್ರೆ ಬಿಡ್ತಾರೇನ ಅವರು?
ಅಲ್ಲ ಮತ್ತೆ ನೀ ಮದ್ವಿ ಯಾವಾಗ ಮಾಡ್ತಿ? ನಮಗ ವಯಸ್ಸು ಬಂದು ಬಂದು ತೀರಿ ಹೊಂಟವು, ಅದು ಬೇರೆ ಚಳಿಗಾಲ ಶುರು ಆಗಿತ್ತು, ನಾವು ಒಬ್ಬಾಕಿ ಹೆಂಗ ಮಕ್ಕೋಬೇಕು?
ತಡ್ಕೋಬೇಕವ, ತಡ್ಕೋಬೇಕು. ಏ ನಿನ್ನ ವಯಸ್ಸಿಗೆ ಬಂದು ಹೆಣ್ಮಕ್ಳು ಹೆಂಗಿರ್ಬೇಕು? ಸೂಕ್ಷ್ಮವಾಗಿರ್ಬೇಕು. ಕುಂತ್ರು ಕುಂತಾಳೋ ಇಲ್ಲೋ, ಓಡಾಡಿದ್ರು ಓಡಾಡ್ತಾಳೋ ಇಲ್ಲೋ, ಮಾತಾಡಿದ್ರು ಮಾತಾಡಿದ್ಲೋ ಇಲ್ಲೋ, ಅಷ್ಟು ಸೂಕ್ಷ್ಮ ಇರ್ಬೇಕವ.
ಅಷ್ಟು ಸುಖ ಸುಮ್ಮನೆ ಇರ್ಬೇಕು, ಅಷ್ಟು ಸುಖ ಸುಮ್ಮನೆ ಇರ್ತೀನಿ.
ಹಾ
ನಮ್ಮ ಮನ್ಯಾಗ ಬಂದ್ ಕೂಡ ಹೇಳ್ಕೊಡು, ಹಂಗಂಗ ಮಾಡ್ತೀನಿ ನಾನು.
ಹಾ ನಡಿ ನಡಿಯವ.
ನಡಿ ಹೋಗಣ ಬಾ.
ಯಾರೋ ಬರಕತ್ತಾರ, ಹೊಸ ಗಿರಾಕಿ ಬರಕತ್ತೈತಿ ನೋಡೋಣ.
ಮುಂದೆ ಬನ್ನಿ, ಮುಂದೆ ಬನ್ನಿ, ಇನ್ನಾದರೂ ಜೀವನದಲ್ಲಿ ಮುಂದೆ ಬನ್ನಿ. ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರು ಉಂಟು ಊರಲ್ಲೆಲ್ಲ. ಬೇರೆ ಯಾರು ಈ ಮಾತನ್ನು ಹೇಳೋದಿಲ್ಲ, ಹಿಂದೆ ತಳ್ಳೋ ಜನರು ಉಂಟು ಊರಲ್ಲೆಲ್ಲ. ಮುಂದೆ ಬನ್ನಿ ನೀವು, ಹಿಂದೆ ಹೋಗಿ ನೀವು, ಮುಂದೆ ಬನ್ನಿ ನೀವು. ನಮಸ್ಕಾರ ಶೆಟ್ರಿಗೆ.
ಶೆಟ್ರ
ಶೆಟ್ರು? ಯಾರು ಶೆಟ್ರು?
ನೀವಲ್ಲ ಶೆಟ್ರು?
ನಾವು ಶೆಟ್ರಲ್ಲಪ್ಪ, ನಾನು ಈ ಊರು ಲಿಂಗಾಯತರು ಹೋಟೆಲ್ ಮಾಲೀಕ ದೇವಣ್ಣ ಅಂತ ನನ್ನ ಹೆಸರು.
ಏ ಖಾನಾವಳಿ ಮಾಲಕರೇನ್ರಿ ನೀವು?
ಹಾ
ಏ ಬೇಷಾತ್ ಬಿಡ್ರಿ, ನಮಗೂ ಅವ್ರ ಬೇಕಾಗಿತ್ತು, ನಮಗೂ ಅವ್ರ ಬೇಕಾಗಿತ್ತು.
ಹಾ
ಯಾರು ಬೇಕಾಗಿತ್ತು?
ಯಾರು ಬೇಕಾಗಿತ್ತು?
ನನಗೂ ಅವ್ರ ಬೇಕಾಗಿತ್ತು.
ಯಾಕೆ ಇಲ್ಲಿರೋ ಕಣ್ಣಿಗೆ ಕಾಣೋದಿಲ್ಲ ನಿನಗೆ?
ಯಾಕ ಇವ್ರು ಬ್ಯಾಡ ಏನ್ ನಿನಗ?
ನಾನು ಬಸ್ ಕಂಡಕ್ಟರ್ ಅದೇನ್ರಿ.
ಹಾ,
ಏನ್ರಿ, ನಾನು ಬಸ್
ವಾರಿ
ಅಲ್ಲೇ ನಿಂತು ಮಾತಾಡು, ಕಿವಿ ಕೇಳ್ತಾವ ಆಕೆಗೆ.
ಕಂಡಕ್ಟರ್ ಅದೇನ್ರಿ.
ಹಾ, ನಿನ್ನ ಅವತಾರ ನಿನ್ನ ಆಕಾರ ನೋಡಿದ್ರೆ ತಿಳಿಯುತ್ತೆ ನೀನು ಬಸ್ಸಿಗೆ ಕಂಡಕ್ಟರ್ ಇದೀಯ ಅಂತ.
ಹಾ,
ನಿನಗೆ ನಮ್ಮೂರು ಜಗದೀಶಪ್ಪ ಗೊತ್ತೇನು?
ಜಗದೀಶಪ್ಪ ಅಂದ್ರ ಎತ್ತರನವ, ಗಿಡ್ಡನವ, ತಳ್ಳನವ, ಬೆಳ್ಳನವ ಅದನ.
ನಡ್ಬರ್ಕ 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 ಅದ ನೋಡ್ರಿ.
ಇಲ್ಲ, ಅಡ್ಡಡ್ಡ ಅದ ನವ, ನೋವು ಮನುಷ್ಯರಿದ್ದಂಗ ಅದ ನವ.
ಏ ಭಾಳ ಏನ್ರಿಪ್ಪ, ಇವತ್ತ ಬಸ್ ಸ್ಟ್ಯಾಂಡ್ ಪರಿಚಯ ಆಯ್ತು.
ಹಾ
ಮೇಲಾಗಿ ನಮ್ಮ ಗಾಡಿ ಇಲ್ಲಿ ಹಿರಿಯೂರಿಗೆ ಹೋಗಿ ವಾಪಸ್ ಬರ್ಬೇಕಾದ್ರೆ ಅರ್ಧ ತಾಸು ತಡ ಆಗಿತ್ತು.
ಯಾಕ ಏನಾಗಿತ್ತು?
ಆಯಿಲ್ ಲೀಕ್ ಆಕಿತ್ತು.
ಅಯ್ಯಯ್ಯ ಯಪ್ಪ, ನಿಮ್ದ ಖಾಸಗಿ ಗಾಡಿನ ಏನ್ ಸರ್ಕಾರ ಗಾಡಿನ?
ಹಾ
ಏ ಸರ್ಕಾರಿ ಗಾಡಿ.
ಹಾ, ಮತ್ತೆ ಅದಕ್ಕೆ ಮತ್ತೆ ಲೀಕ್ ಆಗತ್ತೆ. ಅವಂದಲ್ಲ ಅವ್ರ ಅಪ್ಪಂದಲ್ಲ ನೋಡು, ಸರ್ಕಾರಿ ಗಾಡಿ ಅಪ್ಪು ದಿಬ್ಬ ಏನೋ ನೋಡಲ್ಲ, ಹೆಂಗ ಗುದ್ದುತ್ತಾನೆ ಇರ್ತಾರೆ. ಮತ್ತೆ ಹೋರ್ದಾಗ ಇದ್ದಿತ್ತ ಅದು.
ಎಲ್ಲಿ ಬೇಕಾದ್ರೆ ಸೇರ್ಸ್ಕ ಅಂತ ಹೊಂಟ್ಬಿಡ್ತಾರ.
ಅದಕ್ಕೆ ಅವ್ರನ್ನ ಕೇಳಿದೆ ನಾನು, ಏನ್ರಪ್ಪ ಇಲ್ಲ ಖಾನಾವಳಿ ಯಾವ ಚಲೋ ಅದ, ಊಟ ಯಾರು ಚಲೋ ಕೊಡ್ತಾರೆ ಅಂತ ಕೇಳಿದೆ. ಅವರ ಹೇಳಿದ್ರು, ಊಟದ ಬಗ್ಗೆ ಮಾತ್ರ ನೀವೇನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ಬಸ್ ಇಳಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎದುರಿಗಿನ ಸಾರ್ವಜನಿಕ ಲಿಂಗಾಯತರ ಖಾನಾವಳಿ ದೇವಣ್ಣವ್ರದ್ದು ಬಹಳ ಚಲೋ ಐತಿ.
ಹಾ ಹಾ
ಯಪ್ಪ ಮಾಡ್ಯಾನ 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 ಮಾಡ್ಯಾನ.
ಹಾ ಹಾ, ಏನು
ಏ ಹಂಗೇನ್ ನಾವು
ಇವನು ಈಗಾರ ಬಂದಿನಿ, ಯಾವಾಗ ಮಾಡಿದೆ, ಎಷ್ಟೊತ್ತಿನಾಗ ಮಾಡಿದೆ, ಹೆಂಗ ಮಾಡಿದೆ?
ನೀ ಏನ್ ಮಾಡ್ತೀ ಹೋ? ಇವನೇ ಅವನು ಎಲ್ಲಿಂದ ಬಂದಲ್ಲ ನೀನು? ನಮ್ಮ
ಈಗಾರ ಬಂದಿ ಮಾಡಕ ಬಂದೆ ನಂಗ
ಜಗದೀಶಪ್ಪ ನಮ್ದು ಹೋಟೆಲ್ದು ಹಡಿಬಿಟ್ಟಿದ್ದು ಚಲೋ ಮಾಡ್ಯಾನ ಅಂತ ಹೇಳಿದ್ದಕ್ಕೆ.
ಆಗ ಅಪಪ್ರಚಾರ.
ಹಾ ಹಾ, ಯಾ ಅಪಪ್ರಚಾರ ಅಲ್ಲ, ಅದು ಪ್ರಚಾರ ಅಂತ ಹೇಳ್ರಿ.
ಹಾ
ಓ ಅದರಿ ಅದರಿ.
ಊಟದ ಬಗ್ಗೆ ಮಾತ್ರ ನೀವೇನು ಚಿಂತೆ ಮಾಡ್ಕೋಬೇಡ್ರಿ. ಬಸ್ ಇಳಿದ ತಕ್ಷಣ ಬಸ್ ಸ್ಟ್ಯಾಂಡ್ ಎದುರಿಗಿನ ಸಾರ್ವಜನಿಕ ಲಿಂಗಾಯತರ ಖಾನಾವಳಿ ದೇವಣ್ಣವ್ರದ್ದು ಬಹಳ ಚಲೋ ಐತಿ.
ಹಾ, ಹೌದು
ಊಟನೂ ಅಷ್ಟ ಅಚ್ಚುಕಟ್ಟಾಗಿ ಕೊಡ್ತಾರ. ಹಾಲು, ತುಪ್ಪ, ಮೊಸರು, ಬೆಣ್ಣೆ ಇದು ಯಾವ್ದೋ ತಗೊಂಡ್ರು ಎಕ್ಸ್ಟ್ರಾ ಚಾರ್ಜ್ ಮಾಡೋದಿಲ್ಲ. ಒಟ್ಟೇನ್ರಿಪ್ಪ, ನನ್ನಂಥ ಪಾಪಿ ಪರದೇಶಿಗೆ ಏನು ಅನುಕೂಲ ಬೇಕೋ ಎಲ್ಲ ಅನುಕೂಲ ಐತಿ.
ತಮ್ಮ, ನೀವು ಮೊದಲಿಂದ ಕೊನೆವರೆಗೂ ಏನು ಹೇಳಿದೆಯಲ್ಲ ಅದು ಎಲ್ಲ ವ್ಯವಸ್ಥೆ ಇದೆ.
ಹಾ ಹಾ
ಈ ಕೊನೆಗೇನು ಹೇಳಿದೆಯಲ್ಲ ಇದು ನಮ್ಮ ಹತ್ರ ಇಲ್ಲ.
ಹಾ,
ಅದು ಬೇಕಾದ್ರೆ ನೀನು ಹೋಗ್ಬೇಕು, ಅಲ್ಲಿ ಹೈವೇಗೆ ಹೋಗ್ಬೇಕು.
ಹೌದಾ?
ನಿನ್ನ ಹೆಸರೇನಪ್ಪ?
ನನ್ನ ಹೆಸರು ರಾಜ ರೀ.
ಹ್ಞೂ ಹ್ಞೂ ಹ್ಞೂ, ರಾಜ.
ಹಾ ಹಾ ಹಾ, ಏ ಅಲ್ರಿ, ನಾನು ನಿಮ್ಮ ಮಾವ.
ಪಿಂಜಾರು ರೂಪಾಯಿಗೆ ಏನು ಮತ್ತೆ? ಹಾಂ, ಏ ಏಕ್ದಮ್ ಮಾವ ಅನ್ನೋ ಜಾಗಕ್ಕೆ ಬಂದ ಇವ. ನಿಮ್ಮ ಮಾವ ಇವ ಅಲ್ಲವ, ನಿಮ್ಮ ಮಾವ ಬಾಂಬೆದಾಗ ಅದಾನ.
ಆ?
ಬಾಂಬೆ
ಬಾಂಬೆ.
ಅಲ್ರಿ, ನಾನು ನಿಮ್ಮ ಮಾವ
ಬಾಂಬೆ ಬಾಂಬೆ ಬಾಂಬೆ.
ಅಂದ್ರೆ ನಿಮ್ ಪೈಕಿ ಗುಂಡಗಡಿಗೆ ಮೇಳ ಕೆಲವು ಜನ ರಾಜ ಅಂತಾರೆ, ಕೆಲವು ಜನ ರಾಜು ಅಂತಾರೆ, ಕೆಲವು ಜನ ರಾಜ್ಕುಮಾರ್ ಅಂತಾರೆ,
ಹಾ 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 ಹಾ
ಆ ಆ ಹೌದೌದು, ಆ ಕಡೆ ಸೈಡ್ ರಾಜೇಶ್ ಖನ್ನಾ ಅಂತ ಒಬ್ರು ಅದಾರ, ಮತ್ ಈ ಕಡೆ ಸೈಡ್ ನಾವೊಂದ್ ಹೆಸರು ಇಡ್ತೀವಲ್ರಿ, Rajesh ಕುನ್ನಿ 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 ಕುನ್ನಿ.
ಇನ್ನು ಕೆಲವು ಜನ ರಾಜ ಮುನ್ನಿ ಅಂತಾರೆ. Why not?
ಅಯ್ಯಯ್ಯ ಯಪ್ಪ, ಎಲ್ಲಿ ಬೇಕಲ್ಲಿ ಕಾಲ್ ಎತ್ತಲ್ಲೇ ಅದು.
ಹಾ ಇದು ಹೋದ್ ಜನ್ಮದಾಗ ನಾಯಿಯಾಗಿ ಹುಟ್ಟಿದ್ದ ಅಂತ ಕಾಣ್ತದ.
ಅದ್ರಾಗ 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 ಅದ್ರ ದೇವಣ್ಣವ್ರೆ,
ಎದ್ರಾಗ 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 ಎದ್ರಾಗ
ನಮ್ಮ ಮಕ್ಕಳ ಮನ್ಯಾಗ ಒಂದು ಮುದುಕಿ ಐತ್ರಿ.
ಹಾ
ಅದನ್ನ ಡ್ರೆಸ್ ಮಾಡ್ಕೊಂಡು ಹೊರಗಡೆ ಹೊಂಟು ಬಿಟ್ರೆ ಸಾಕು, ಅದಕ್ಕೇನು ಹರಿಯ ತಿರುಗುತ್ತೆ ಪಿಡುಗಾಲಿ ಬಂದ ಬಿಡುತ್ತೆ ಹೊರಗೆ.
ಅಲ್ಲ,
ತಮ್ಮ ರಾಜು, ಏ ರಾಜು, ರಾಜು.
ಅಲ್ಲಿ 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 ಅಲ್ಲೇ ಅಲ್ಲೇ ಸೀದೆ ಎಲ್ಲಿಗೂ ನುಗ್ತಾನ ಹಂಗ.
ಮುದುಕಿ ಮುದುಕನ ಹತ್ರ ಬರ್ಬೇಕು, ಹುಡುಗಿ ಹತ್ರ ಯಾಕೆ ಬರ್ಬೇಕು?
ಒಟ್ಟೇನ್ರಪ್ಪ ನಮ್ಮ ಹೆಸರು ಅಂತಂದ್ರೆ ಹೆಂಗಸರು ಸೀರೆ ಸೆರಗಿದ್ದಂಗ, ಹಂಗಾರ ಸುತ್ಕೋರಿ, ಹಿಂಗಾರ ಹೊತ್ಕೋರಿ.
ಹಾ ಯಾರು ಹೆಂಗಾರ ಸುತ್ತಕೊಳ್ಳಿ, ನನ್ನ ಮುಂದೆ ಆ ಸೀರೆ ಸುದ್ದಿ ಎತ್ತಬೇಡ. ನಾವು ಸೀರೆ ಕಳ್ಕೊಂಡು ಭಾಳ ದಿವಸ ಆಯ್ತು. ಮತ್ತು ನಿಮ್ಮೂರು?
ಊರು 300,
ಊರು 300
ಊರು 300, ತಾಲೂಕು 400.
ಅಂದ್ರೆ ಜಿಲ್ಲೆ 500-600 ಇರ್ಬೇಕು.
ಹಂಗೇನಿಲ್ರಿ. ಮೊದಲಿಗೆ ನಮ್ಮ ಊರ ಹೆಸರು ಮೂತ್ನೂರು, ತಾಲೂಕು 400 ಅಂತ ಇತ್ತು.
ಹಾ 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 ನಾತ ಗೊಪ್ಪನಾತ ಇವ ಇಷ್ಟನಾತನ, ಇನ್ನು ಅವ್ರ ಊರು ಎಷ್ಟನಾರ ಕೈಯ.
ಯಪ್ಪ 400
ಓ ನಿಮ್ಮ ತಪ್ಪು ತಿಳ್ಕೊಂಡ್ರಿ ನೀವು,
ಅಲ್ಲಿ ನಾವು ಇದ್ದೀವಲ್ಲಪ್ಪ.
ಹ್ಮ್
ಹಂಗಲ್ರಿ. ಅದಕ್ಕೆ ನಿಮ್ಮಂತರ ಮುಖ ಕೆಡಿಸ್ಕೊಬಾರಂತ ಗೊತ್ತಾಗಿ ಅದನ್ನ ರೂಢಿ ಒಳಗೆ ನಾವು ಚೇಂಜ್ ಮಾಡ್ಕೊಂಡ್ಬಿಟ್ಟಿವಿ.
ಹೆಂಗೆ?
300 400 400 300 300 400 400 300 ನಾದಿ ದಿನ ನಾದಿ ದಿನ ನಾದಿ ದಿನ.
ಟಾಪ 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 ತಿಕ್ಕ ಬ್ಯಾಡ, ಗುಳ್ಳಿ ಗುಳ್ಳಿ ಆತಾವು.
ಯಾಕ ಗುಳ್ಳಿ ಎಳೆದು ಬಿಟ್ಟು ಅವನವನು ಕುಷ್ಠರೋಗ ಹತ್ತುವಲ್ ತಕ ನಾವು ತಿಕ್ಕವ್ರ ನಾವು.
ತಿಕ್ಕೋ ಅಲ್ಲೇ ಬಾಯಪ್ಪ ಹೋಗಾರ.
ನಡಿಯಪ್ಪ.
ಅಲ್ಲ ದೇವಣ್ಣವರ, ಪ್ಲೀಸ್ ಕಮ್ the side.
ಸರಿಯಪ್ಪ ಹೋಗ್ತಾನ, ದಾರಿ ಬಿಡು.
ಅವ ಮುಂದೆ ಹೋಗ್ತಾನಂತ, ಸ್ವಲ್ಪ ಹೋಗಪ್ಪ, ಹೋಗು ಹೋಗ.
ನಿಮ್ಮ ಓಯ್ ಅಲ್ರಿ, ದಯವಿಟ್ಟು ಈ ಕಡೆ ಬರ್ರಿ ಅಂತ ಹೇಳಿದ್ ನಾನು.
ಓಹ ಯಪ್ಪ, ನಂಗೆ ಲೇವಡಿ ಅಂತ ನೋಡವ.
Who is this lady?
ಏ ಯಾಕೋ ಹೆಂಗೈತ್ ಮೈಯಾಗ? ನನ್ನ ಮಗಳಿಗೆ ಲೇವಡಿ ಅಂತೀಯ ನೀನು?
ಓಯ್
ಹುಷಾರ. ಏ ಏ ಹೆಂಗದ ನೀನು ಲೇವಡಿ ಅಂತ ಆಕೆಗೆ?
ಲೇ ಲೇಡಿ ಅಂತ ಬೈಲಿಲ್ರಿ.
ಮತ್ತೇನದು
ಲೇಡಿ ಅಂದ್ರೆ ಈ ಹುಡುಗಿ ಯಾರು, ಈ ಪೀಸ್ ಯಾರು, ಈ ತುಕುಡಿ ಯಾರು, ಈ ಮಾಲ್ ಯಾರು, ಈ ಬೇಬಿ ಯಾರು?
ನಿನಗ ಏನ್ ಬೇಕು?
ಊಟ ಹೊಟ್ಟಿಗೆ ಅನ್ನ, ಊಟ ಹೊಟ್ಟಿಗೆ ಅನ್ನ.
ನಿನಗೆ ಬೇಕಾಗಿರೋದೇನು? ಮತ್ತೆ ಹೆಣ್ಣಿನ ಮೇಲೆ ಯಾಕೆ ಹೋತಮ್ಮ ನಿನ್ನ ಕಣ್ಣು?
ಹಂಗಲ್ಲ, ನೀವು ನನ್ನ ಊರು, ತಾಲೂಕು, ಜಿಲ್ಲಾ ಎಲ್ಲ ವಿಚಾರ ಮಾಡಿದ್ರಿ, ಅದಕ್ಕೆ ನಾನು ಕೇಳಬೇಕಾತು. ಅದ್ರಾಗೂ ಇಷ್ಟು ಸಲಿಗಿಂದ ನಿಮ್ಮ ಮಕ್ಕಳದಾಗ ನಿಂತ್ಕೋಬೇಕಾದ್ರೆ, ನಿಮ್ಮ ಪಕ್ಕದಾಗ ನಿಂತ್ಕೋಬೇಕಾದ್ರೆ ನಿಮ್ಮ ಮಗಳಿರ್ಬೋದು, ಇಲ್ಲ ಭಾಳ ಮಾಡಿ ನಿಮ್ಮ ಮೂರನೇ ಹೆಂಡತಿ ಇರ್ಬೋದು.
ಹಾ ಏ ತಮ್ಮ, ಎಲ್ಲಿಂದ ಇಲ್ಲಿ ತಂದಟ್ಟು? ಏ ತಮ್ಮ, ಆಕೆ ನನ್ನ ಮಗಳು ಚನ್ನವ್ವ ಅಂತ ಆಕೆ ಹೆಸರು.
ವಾ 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 ಶೇ ವಾ ಶೇ ವಾ
ಆ ಏನ?
ಹಾ
ವಾ ಚವಾ.
ಇಲ್ಲ ನಿಮ್ಮವ್ವ.
ನನ್ನ ಹೆಸರು ಎಂತ ಚೆನ್ನವ್ವ ಅಂತ ಐತಿ. ನಡಬರ್ಕಿಂದ ಬಿಡ್ತೀರಿ, ಆ ಕಡೆ ಈ ಕಡೆದ ಅಷ್ಟ ಬಡಿತೀರಲ್ಲ. ಏನೇ ಬಿಟ್ರು ನಡಬರ್ಕಿಂದ ಬಿಡ್ಬೇಡ್ರಿ. ನನ್ನ ಹೆಸರು ಒಳಗ ಮೂರ್ ಅದಾವು.
ಏನ್ರಿ ಏನವು?
ಚ ನ ನಡಬರ್ಕ ಒತ್ತು ವಾ, ಚ ನ ನಡಬರ್ಕ ಒತ್ತು ವಾ.
ಯಾ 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 ಚ ನ ನಡಬರ್ಕ ಒತ್ತುವ, ಚ ನ ನಡಬರ್ಕ ಒತ್ತುವ.
ನೀವು ಒತ್ತದೆ ಬೇಡ ಬೇಡ ಒತ್ತದು.
ಏನ್ ಸ್ವೀಟ್ ಅದ ರೀ ಮಗಳ ಹೆಸರು?
ಹೂನಪ್ಪ, ಸ್ವೀಟ್ ಮಾಡೇ ತೊಟ್ಲಿಗೆ ಹಾಕಿದ್ದು.
ಏನೇನು ಮಾಡಿಸಿದ್ರಿ?
ಮಂಡ ಗೆಣಸಿನ ಹೋಳಿಗೆ.
ಮಂಡ ಗೆಣಸಿನ ಹೋಳಿಗೆ.
ಹಾ, ಎಂಥ ಹೋಳಿಗೆ ಮಾಡಿಸಿದ್ನು ತಮ್ಮ. ನನ್ನ ಮಗಳ ನಾವು ನಾಮಕರಣಕ್ಕೆ ಇಡೀ ಊರಿಗೆ ಹೇಳಿದ್ದೆ.
ಯಾರು ಬರಬೇಡ್ರಿ ಅಂತ,
ಏ ಇವನ್ಯಾರ, ಎಲ್ಲಿಂದ ಬಂದಿಲ್ಲ ನೀನು? ಎಲ್ಲರಿಗೂ ಬರ್ರಿ ಅಂತ ಹೇಳಿದ್ದೆ.
ಬರ್ರಿ ಅಂತ.
ಇಡೀ ಊರ್ ಮಂದಿನೇ ನಮ್ಮ ಮನೆಯಾಗಿದ್ರು ಅವತ್ತು.
ಹಾ
ಬರೋದು, ಹೋಳಿಗೆ ತಿನ್ನೋದು, ತೊಟ್ಲತ್ರ ಹೋಗೋದು, ಈ ಕೂಸು ನೋಡೋದು. ಆಹಾ ದೇವಣ್ಣವರೇ, ಎಂಥ ಕೂಸು,
ಹಾ ದೇವಣ್ಣವ್ರೆ, ಹಾ ಏನ್ ಕೂಸ್ರಿ ಈ ಕೂಸು?
ಏನ್ ಕೂಸ್ರಿ ಈ ಕೂಸು.
ಅವನವನು ಭಾರಿ ಐತೆ ಈ ಪೀಸು. ಕೂಸು ಕೂಸು, ಇಂದಿನ ಕೂಸೇ ನಾಳಿನ ಪೀಸು.
ಹಾ ಹಾ ಹಾ, ಬರ್ಸಾತ್ಲಾಗೆ ಏನ್ ಎಂಥ ಕೂಸ್ರಿ ಈ ಕೂಸು.
ಹಾ
ನಿಮಗೆ ಹುಟ್ಟಬಾರ್ದಾಗಿತ್ತು, ಆದರೂ ಹುಟ್ಟಿದೆ.
ಆದ್ರೂ ಹುಟ್ಟೈತಿ. ಇದ್ರಾಗ ನಿಮ್ದೇನೇನಿಲ್ಲ.
ನಮ್ದೇನೈತಪ್ಪ, ಎಲ್ಲ ಭಗವಂತಂದು.
ಭಗವಂತಂದ ಐತೋ ಏನು ಪಕ್ಕದ ಮನೆ ಹನುಮಂತಂದ ಐತೋ ಯಾರಿಗೂ.
ಹೂನಪ್ಪ, ಹನುಮಂತ ದೇವರಿಗೆ ಹರಕೆ ಹೊತ್ತ ಮೇಲೆ ಈಕೆ ಹುಟ್ಟಿದ್ದು.
ಹಾ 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 ಹಾ
ಹಾ ಹಾ ಹಾ ಹಾ, ಅಲ್ಲ ಬರೋದು, ಹೋಳಿಗೆ ತಿನ್ನೋದು, ಆ ಹುಡುಗಿಗೆ ಮುತ್ತು ಕೊಡೋದು, ಹೋಗೋದು. ಬಂದವರೆಲ್ಲ ಬರೀ ಆ ಕೂಸಿಗೆ ಮುತ್ತು ಕೊಟ್ಟು ಹೋದ್ರೆ ವಿನಃ ಆ ಕೂಸಿನ ಕೈಯಲ್ಲಿ ಒಂದು 10 ರೂಪಾಯಿ ಯಾವನೋ ಕೊಡ್ಲಿಲ್ಲ ಕಣ.
ಕೊಡ್ಬೇಕಾಗಿತ್ತು. ಕೂಸಿನ ಕೈಯಾಗ 5 ಬೇಡ 10 ರೂಪಾಯಿ ಕೊಡ್ಬೇಕಾಗಿತ್ತು.
ಅಲ್ಲ,
ನಾನು ಕೊಡ್ತೀನಿ.
ಹಾ
5 ಅಲ್ಲ 10 ಅಲ್ಲ 50 ರೂಪಾಯಿ ಕೊಡ್ತೀನಿ.
ಹಾ,
ನಾನು ಒಂದ್ಸರಿ ಮುತ್ತು ಕೊಡ್ತೀನಿ. ಮತ್ತೇನು ಪುಕ್ಷಟ್ಟಿ ಬಿದ್ದ ದುಡ್ಡು.
ಏ ನೀನಲ್ಲ, ಈ 1000 ಕೊಡೋನು ಕೊಡ್ಬಹುದು. ಈಗ ನಾನು ಹೇಳಿದ್ದು ಈಗಲ್ಲ, ಆಕಿನ ತೊಟ್ಲಿಗೆ ಹಾಕಿದ್ವಲ್ಲ ಆವಾಗ.
ಹಾ ಹಾ
ನಿನ್ನ ನಡೆಯವ ಅನ್ನತ್ರ ಏನ್ ಮಾತು?
ಅಲ್ಲ ದೇವಣ್ಣವ್ರ, ಈ ಪೀಸ್ ಒಂದ ಐತೆ ಏನು ಮನ್ಯಾಗ ಮತ್ತೊಂದು 2 3 ಅದಾವ ಸ್ಪೆಷಲ್?
ಏ ಇನ್ನೊಂದು 4-5 ಇದಾವ, ಕರ್ಕೊಂಬರ್ಲೇನಾ?
ಹೌದಾ? 4-5?
ಹಾ,
ವಾರೆ ವಾ ರಾಜ.
ಅಯ್ಯಯ್ಯ, ಏನ್ ಬರಿಗಟ್ಟ ತಯ್ಯಪ್ಪ, ಇದಕ್ಕೆ ಹೆಣ್ಣರ ಕಣ್ಣೆತ್ತಿಲ್ಲ ಇದು.
ಏನು ಬರ್ಗೆಟ್ಟ ಮಗನ ನಿನಗೆ
ಯಪ್ಪ, ಈ ಕಂಡಕ್ಟರ್ ಚಾಳಿನ ಹಿಂಗ ನೋಡ, ಹಸ್ತ ಊಟಕ್ಕತ್ ಬರ್ತಾ ಇಲ್ಲ ಚೌಕಾಸಿ ಮಾಡ್ತಾವ್. ಯಾಕ್ರಿ
ಏನ್ರಿ
ನಿಲ್ರಿ.
ನಿಮ್ಗೇನು ಊಟ ಬೇಕಾ ಇಲ್ಲ ಲಾಟಿ ಏಟ್ ಬೇಕಾ?
ಲಾಠಿ ಏಟು ಇದೇನ್ರಿ? ಲಾಠಿ ಹಿಡಿದು ಯುದ್ಧ ಮಾಡಕ್ ನಾನು ಮಿಲಿಟರಿ ಸಿಪಾಯಿ ಅಂತ ತಿಳ್ಕೊಂಡ್ಬಿಟ್ರಿ ನೀವು.
ನೀವು ಹಾಕಿರ ಡರಸು, ನೀವು ಮಾತಾಡೋ ರೀತಿ ನೋಡಿದ್ರೆ ಅವ್ರಿಗಿಂತ ಒಂದ್ ಹೆಜ್ಜೆ ಮುಂದಾದೆ ಅಂತ.
ಹಂಗೆಲ್ಲ ಅಪನಂಬಿಕೆ ಮಾಡ್ಕೋಬೇಡ್ರಿ. ನಾನು ಕಂಡಕ್ಟರ್ ಅಂತ ಹೇಳ್ತೀನಿ, ನಂಬವಲ್ರಲ್ಲ. ನನ್ನ ನಂಬ್ರಿ, ನನ್ನ ನಂಬ್ರಿ.
ಹ್ಞೂ ನಂಬ್ರಿ, ಕೈಯ ಕೊಡ್ತಾನ ಒಂದ್ ಚಂಬ್ರಿ.
ಹ್ಞೂನ್ರಿ, ನಂಬ್ತೀವ್ರಿ ನಂಬ್ತೀವ್ರಿ. ಖಾನಾವಳಿಗೆ ಊಟಕ್ಕೆ ಬಂದವ್ರಿಗೆಲ್ಲ ನಂಬ್ಕೊಂತ ಹೋದ್ರೆ ನಮ್ಮಪ್ಪ ಕಂಬ ಕಟ್ಟಿ ಥಳತೇನ್ರಿ.
ನೋಡಮ್ಮ,
ಬರಲ್ಲ ಬಿಡದು.
ಬಂಕಾಸುರ.
ಬಾಳ ಹಾರಾಡಕತ್ತ.
ಹ್ಞೂ, ಈಗ ಒಂದು ಕೆಲಸ ಮಾಡು, ಇವನು ಊಟಕ್ಕೆ ಬಂದಾಗ ಗಂಭೀರವಾಗಿ ಊಟ ಮಾಡ್ಕೊಂಡು ಹೋದ್ರೆ ಚಲೋ ಆತು. ಅಕಸ್ಮಾತ್ ಏನಾದರೂ ಚಿಲ್ಲರೆ ಕೆಲಸ ಮಾಡ್ದೆ ಒಂದ್ ನಾಲ್ಕು ಹಲ್ಲಿ ಜಜ್ಜಿ ಹಾಕ್ಬಿಡು ಪಲ್ಯದಾಗ, ನೆಗದ್ ಬಿದ್ದು ಹೋಗ್ಲೆ.
ಹಂಗ ರೈಟ್ ರೈಟ್ ಅಂತ ಹಂಗ ನಿಂತಿರ್ಬೇಕು. ಕಮಾನ್ ಡಾರ್ಲಿಂಗ್, ಅಯ್ಯೋ ಅಯ್ಯೋ, ಸಿಟ್ ಡೌನ್ ಡಾರ್ಲಿಂಗ್, ಅಯ್ಯೋ ಇನ್ನೇನು ಕೆಲಸ ನನ್ಗೂ ನಿನ್ಗೂ, ಸಿಂಗು ಸಾಂಗು ಸಿಂಗು ಡೈಲಿ ಡಿಂಗು ಡಾಂಗು ಡಿಂಗು, ಹಲ್ಲಿ ಪಲ್ಯ, ಅಯ್ಯೋ ಅಯ್ಯೋ, ಹಲ್ಲಿ ಪಲ್ಯ ಹಲ್ಲಿ ಪಲ್ಯ ಹಲ್ಲಿ ಪಲ್ಯ.
ಅಯ್ಯೋ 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 ಅಯ್ಯೋ, ಎಲ್ಲವಾ ಇವ ಹೋಗೇ ಬಿಟ್ಟನಲ್ಲ ಬಾ. ಇದ್ದದ್ದೊಂದು ಗಿರಾಕಿ ಅದನ್ನು ಕಳ್ಕೊಂಡಂಗಾತ್ ನಾವು.
ಅಯ್ಯಯ್ಯೋ
ಇಲ್ಲೇ ಏನು ಬಾ, ಹೋಗೋಣ ಬಾ.
ನಮಸ್ಕಾರ. ನಾನು ಊಟಕ್ಕೆ ಒಲ್ಲೆ.
ಯಾಕೆ?
ಏ ಊಟಕ್ಕೆ ಹೊಟ್ಟೆ ಹಸಿವು.
ಏ ಬಾರ, ಹೆಂಗಂತಾರ ಬಾ ಬಾ ಬಾ. ಏನವ ಉಚಿತ ಇದು? ಏ ಎಲ್ಲಿ ಬೇಕು ಅಲ್ಲೇ ಕಳೀತಾ ನೀವು.
ಏನ್ರಿ, ತಂದೆ ತಾಯಿಗೆ ಒಬ್ಬನ ಮಗ ನಾನು.
ಹ್ಞೂ,
ಹೆಣ ಸಹಿತ ಊರು ಮುಟ್ಟಕ್ಕೆಲ್ಲ ಆ ನಮೂನಿ ಮಾಡಿ ಇಡ್ತೀರಿ ನೀವು.
ಯಾಕೆ?
ನೀವು ನೋಡಿದ್ರೆ ಊಟಕ್ಕೆ ಬಾ ಅಂತ ಕರಿತೀರಿ, ನಿಮ್ಮ ಮಗಳು ನೋಡಿದ್ರೆ ಹಲ್ಲಿ ಪಲ್ಯ ಹಲ್ಲಿ ಪಲ್ಯ ಅಂತಾರೆ.
ಅಯ್ಯ, ಹಲ್ಲಿ ಅಂತ ಎದಕ್ಕೆ ಅನ್ಕೊಂಡ್ರಿ ನೀವು?
ಗಾಡಿ ಮ್ಯಾಗ ಇರ್ತಾವಲ್ಲ.
ನಾವು ಅದಕ್ಕಲ್ಲ ಅನ್ನಂಗಿಲ್ರಿ. ಹಲ್ಲಿ ಅಂತ ಎದಕ್ಕಂದಿವಿ ಗೊತ್ತೇನ್ರಿ? ಉಪ್ಪಚ್ಚಿದ ಬಳಕದ ಮೆಣಸಿನಕಾಯಿಗೆ ನಾವು ಹಲ್ಲಿ ಅಂತೀವಿ. ಅದನ್ನ ಎಣ್ಣೆಗ ಶಿಸ್ತಾಗಿ ಕರ್ದು ಇಡ್ತೀವಿ
ಅವ್ವ ಎಲ್ಲಿ?
ಏ ಇವ್ನು ಇನ್ನೇನು ಇದ್ದಂಗ ಮಾಡ್ತೀಯಲ್ಲ.
ತಾಟ್ನಾಗ.
ಅಲ್ಲ ಅಂದ್ರೆ ನಿಮ್ಮ ಖಾನಾವಳಿಗೆ ಪದಾರ್ಥಕ್ಕೂ ಹೆಸರಿಟ್ರ ನೀವು.
ಹೌದು,
ಹೌದು,
ಮತ್ತೆ ಈ ಬದ್ನಿಕಾಯಿಗೆ ಏನಂತೀರಪ್ಪ?
ಹೆಗ್ಗಣ ಕುರ್ಮ,
ಹೆಗ್ಗಣ ಕುರ್ಮ. ಮತ್ತೆ ಈ ಮೂಲಂಗಿಗೆ ಏನಂತೀರಪ್ಪ?
ಬಗಣಿ ಗೂಟ,
ಬದನಿ ಊಟ ಬೇಡ.
ಇಡ್ಲೇನು?
ಮತ್ತೆ ಈ ಕೆಂಪು ಚಟ್ನಿಗೆ ಏನಂತೀರಿ?
ಹಲ್ಕಟ್ ರಂಡಿ.
ಏ ಬೇಷ್ ಐತಿದೆ. ಇನ್ನು ದಿವಸ ಬರೋದು ಊಟಕ್ಕೆ ಕುಂತಾಗ, ಏ ಅಲ್ಕಟ್ರಂಡಿ ತಂದು ಹಚ್ಚು, ಏ ಅಲ್ಕಟ್ರಂಡಿ ತಗೊಂಡ್ ಬಾ, ಏ ಅಲ್ಕಟ್ರಂಡಿ.
ಹಾ, ಇದು ಬೇಕಾಗಿತ್ತ ನಿನಗೆ ತಮ್ಮ? ಏ ನಾವು ಇನ್ನೊಂದು ಗೊತ್ತಿಲ್ಲ ನಿನಗೆ, ನಾವು ಉಪ್ಪಿನಕಾಯಿ ಒಂದು ಹೆಸರಿಟ್ಟಿದ್ದೀವಿ,
ಇಲ್ಲ, ಯಾವ್ದ್ರಿ ಅದು?
ಭೋಸಡಿಕೆ ಬೇಕೇನು?
ಭೋಸುಳಿಕೆ. ಯಾಕಂದ್ರೆ ಭೋಸುಳಿಕೆ ಬೇಕೇನು ಉಪ್ಪಿನಕಾಯಿ?
ಬೇಡ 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 ಬೇಡ. ನೋಡ್ರಿಪ್ಪ, ನಮ್ಮ ಪ್ರಕೃತಿ ಬಹಳ ಸೂಕ್ಷ್ಮ ಪ್ರಕೃತಿ.
ಹಾ,
ಮೊನ್ನೆ ಡಾಕ್ಟರ್ ಸಾಹೇಬ್ರ ನಾನು ಪೋಸ್ಟ್ ಮಾರ್ಟಮ್ ಮಾಡಿ ಎಲ್ಲ ವಿಷಯ ತಿಳಿಸ್ಯಾರ.
ಪೋಸ್ಟ್ ಮಾರ್ಟಮ್ ಮಾಡಿ.
ನೋಡ್ತಮ್ಮ, ನಿನ್ನ ಪ್ರಕೃತಿ ಬಹಳ ಸೂಕ್ಷ್ಮ ಐತಿ, ನೀ ಲಿಮಿಟ್ ಆಗಿ ತಗೋಬೇಕು, ಲಿಮಿಟ್ ಆಗಿ ವಾಮಿಟ್ ಮಾಡ್ಕೋಬೇಕು ಅಂತ ಹೇಳ್ಯಾರ.
ಹಾ,
ಎಲ್ಲರ ನಿಮ್ಮ ಭಾಷೆದಾಗ ಏನ್ ಬೇಕು ಏನ್ ಸಾಕು ಅಂತ ಕೇಳಿದ್ರೆ ನಮ್ಮ ಊಟನ ಕಟ್ಟಾಗಿಬಿಡ್ತದೆ.
ಅಲ್ಲೋ ಊಟಕ್ಕೆ ಕುಂತಾಗ ನಿನಗೆ ಏನ್ ಬೇಕು ಏನ್ ಬೇಡ ಅಂತ ಕೇಳಲ್ ಬೇಡೇನು?
ನೀವು ಏನೇ ಕೇಳಿದ್ರು ಬಹಳ ಸೂಕ್ಷ್ಮ ಕೇಳ್ಬೇಕ್ರಿ.
ಹಾ, ಹೆಂಗ?
ಹೆಂಗ ಅಂತ ಕೇಳ್ತೀರನ? ಸೂಕ್ಷ್ಮ ಅಂತ ನಿಮ್ಮ ಮನೆ ಮುಂದೆ ಹಿಂದೆ ಹಾದಿಲ್ಲ ಅದು.
ಇಲ್ಲಪ್ಪ, ನೀ ಹೆಂಗ?
ಅಯ್ಯಯ್ಯ, ಮೊನ್ನೆ ಹಿತ್ತಲ್ದ ಬಂದಿತ್ತಲ್ಲಪ್ಪ, ಬಾಂಡೆ ತಿಕ್ಕಾಕತ್ತಿತ್ತು.
ಹಾ, ಅದ. ಹ್ಞೂ ಹ್ಞೂ ಹ್ಞೂ.
ಈಗ ನಾ ತೋರಿಸ್ತೇನೆ ನೋಡ್ರಿ.
ತೆರೆ ಅಂಗುನೋ ಮೇ
ಹಿಂಗೆ ಇಟ್ಕೊಂಡು ಮಿಸ್ಟರ್ ರಾಜಿ ಅವರೇ, ತಮ್ಗೇನು ಬೇಕು? ಉಪ್ಪಿನಕಾಯಿ ಬೇಕೆ, ಹಪ್ಪಳ ಬೇಕೆ? ಅಯ್ಯೋ ಯಾಕೆ ಇನ್ನೂ ಮದುವೆನೇ ಆಗಿಲ್ಲ ಅಂತೀರಾ? ಯಾಕೆ ಒಂಥರ ಡಲ್ ಆಗಿದ್ರೆ? ನಿಮ್ಮದು ಎತ್ತಿ ಮುಖಾನ ಅಂತ ಕೇಳೋ ಹೆಣ್ಣು ಸ್ವರ, ಕೈ ಬಳಿ ಸಪ್ಪಳ, ಕಾಲು ಗೆಜ್ಜಿ ಸಪ್ಪಳ, ಇಷ್ಟಾಗ್ಬಿಟ್ರೆ ಸಾಕು, ಒಂದು ಊಟಕ್ಕೆ 8-10 ರೊಟ್ಟಿ ಜಾಸ್ತಿ ನೋಡಿದ್ದೇನೆ ಮಗ ನಾನು.
ಏನ
ನೋಡ್ದನವ, ಇವನು ಊಟ ಮಾಡುವಾಗ ಏನಾರ ನಾಲ್ಕು ರೊಟ್ಟಿ ಕಡಿಮೆ ಆದ್ರೆ ನಮ್ಮ ಹೋಟ್ಲು ಬೋರ್ಡ್ನೇ ಮಡಿಸಿ ಬಾಯಿಗೆ ಇಟ್ಕೊಂಡು ಹೋಗೋ ಪೈಕಿ ಅವನು.
ಯಪ್ಪ ಚಿಂತಿ ಯಾಕೆ ಮಾಡ್ತೀನಿ ನೀನು?
ಬ್ಯಾಡ ಬಿಡವ ಇವನು ಸಬತ್ತ ಮಾಡ.
ಬ್ಯಾಡ ಅನ್ಬೇಡ ನೀನು. ಹೆಂಗು ಬಂದ್ ಗಿರಾಕಿ ಎದಕ್ಕೆ ಕೈ ಬಿಡ್ತೀನಿ ನೀನು?
ಹಾಂ ಏ ಹಾಂ
ಒಂದ್ ಕೆಲಸ ಮಾಡಿ, ಹೆಂಗು ಕಂಡಕ್ಟರ್ ದಾನ ಬಾ ಇಲ್ಲಿ ಇದ್ದ ಹೇಳ್ತೀನಿ, ಮತ್ತೆ ಕೇಳಿಸ್ಕೊಂಡನ. ಕಂಡಕ್ಟರ್ ದನ ಬಸ್ ತಂದು ನಮ್ಮ ಖಾನಾವಳಿ ಮುಂದೆ ನಿಂದಿರ್ಸಿದ್ರ ಸಾಕು, ಬಸ್ ಮಂದಿನ ಊಟಕ್ಕೆ ಬರ್ತೈತಿ. ಒಂದ್ ಕೆಲಸ ಮಾಡೋಣ, ಲೆಕ್ಕದ ಮೇಲೆ ಊಟ ಕೊಟ್ರಾತು.
ಹಾಂ ಎಷ್ಟಂತಿ?
30 ರೂಪಾಯಿಗೆ ಒಂದ್ ರೊಟ್ಟಿ, 50 ರೂಪಾಯಿಗೆ ಒಂದ್ ಬಟ್ಲನ್ನ, ಬಟ್ಲ ವಾಪಸ್ ಕೊಡನ್ನ, ಎಕ್ಸ್ಟ್ರಾ ಕೇಳಿದ್ರೆ ಎಕ್ಸ್ಟ್ರಾ ಚಾರ್ಜ್ ಅಂತ ಹೇಳಿ.
ಹಾಂ ನೋಡಪ್ಪ ರಾಜ,
ನೋಡಾಕತ್ತೀನಿ ರೀ, ನೋಡಾಕತ್ತೀನಿ.
ಇಲ್ಲಿಯಾ ಎಲ್ಲಿ ಅಲ್ಲಿ ನೋಡಂದ್ರೆ ಸೀದಾ ಅಲ್ಲೇ ಹೋಗೋದೇನು?
ಹೇಳ್ರಿ ಹೇಳ್ರಿ,
ನಿನ್ನ ಈಗ ಇತ್ತೀಚೆಗೆ ಎಲ್ಲ ರೇಟ್ ಜಾಸ್ತಿ ಆಗಿತ್ತಲ್ಲಪ್ಪ, ಹಂಗಾಗಿ ನಾವು ಊಟದ ರೇಟು ಜಾಸ್ತಿ ಮಾಡಿದ್ವಿ.
ಈಗ ಹೆಂಗೆ ಮಾಡ್ರಿ ನಿಮ್ಮ ರೇಟು?
30 ರೂಪಾಯಿಗೆ ಒಂದು ರೊಟ್ಟಿ, 50 ರೂಪಾಯಿಗೆ ಒಂದು ಬಟ್ಲು ಅನ್ನ.
ಹಾಂ,
ಅಂದ್ರೆ ಬಟ್ಲು ವಾಪಸ್ ಕೊಡ್ಬೇಕು, ಮತ್ತೆ ಹಂಗೆ ಇಟ್ಕೊಂಡು ಹೋದ್ವಿ. ಹೌದು, ಎಕ್ಸ್ಟ್ರಾ ಮತ್ತೆ ಏನಾರ ಬೇಕಾದ್ರೆ ಮತ್ತೆ ಚಾರ್ಜ್ ಮಾಡ್ತೀವಿ.
ಎಂಥ ಥರ್ಡ್ ಕ್ಲಾಸ್ ಹೋಟೆಲ್ ರೀ ನಿಮ್ಮದು? ಇಡೀ ಕರ್ನಾಟಕದಾಗ ಹಗಲು ಹೊತ್ತು ದೀಪ ಹಚ್ಚಿ ಹುಡುಕಾಡಿದ್ರು ನಿಮ್ಮಂಥ ಗಬ್ಬು ಹೋಟ್ಲ್ ಸಿಗೋದಿಲ್ಲ ನನಗೆ.
ಯಾಕ
ಏ ಡ್ಯೂಟಿ ಮೇಲೆ ಬೆಂಗಳೂರಿಗೆ ಹೋದಾಗ ಕಾನಿಷ್ಕಾ ಹೋಟ್ಲಾಗ ಊಟ ಮಾಡಿದ ಮಗ ಅಲ್ಲ ನಾನು.
ಯಾಕೆ?
ರೊಕ್ಕ ಇರ್ಲಾರ್ದಕ್ಕೆ.
ಸರಿ, ಮುಂದೆ
ಈಗ ಅದಾವಿಲ್ಲ
ಈಗ ಅದಾವ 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 ಈಗ ಅದಾವ.
ಅದವ ಜೋಬ್ನಾಗ ಕೈ ಹಾಕು.
ರೊಟ್ಟಿ ಎಷ್ಟ ಅಂದ್ರಲ್ಲ?
30 ರೂಪಾಯಿ, 30 ರೂಪಾಯಿ.
ಹಾ, 30 ರೂಪಾಯಿ, 300 ರೂಪಾಯಿ ಒಂದು ರೊಟ್ಟಿ ತಗೊಳ್ರಿ ನೀವು.
ಹಾ
ರೊಕ್ಕದ ಮುಖ ಯಾವ ನನ್ನ ಮಗ ನೋಡ್ತಾನೆ?
ಹಾ
ನಮಗೇನಪ್ಪ ಒಟ್ಟು ಊಟಕ್ಕೆ ಬಡಿಸೋ ಮುಖ ಒಂದ್ ಚಂದ ಇದ್ಬಿಟ್ರೆ ಸಾಕು.
ಹಾ ಟಾಪ್.
ಏರಸ್ಬೇಡ್ರಿ, ಏರಸ್ಬೇಡ್ರಿ, ಏರಸ್ರಿ ಏರಸ್ರಿ.
7,000. ಈಗ ನಮಗೆ ಹುರುಪ್ ಬಂದೈತಿ, ನಾವು 7,000.
ಅಂದ್ರೆ ಹುರುಪು ಬಂದಾಗ ಏರಸ್ತೀರಿ, ಹುರುಪು ಇಳದ್ಮೇಲೆ ತೆಳಗ್ ಇಳಿಸ್ತೀರಿ.
ಹಾ,
ಆತ ಆತ, ಒಟ್ಟ ನಿಮ್ಗೆ ಟಾಪ್ ಬೇಕಾತ ಗೊತ್ತಾತು.
ಟಾಪ್ ಇನ್ ಟಾಪ್.
ಬರ್ರಿ ಬರ್ರಿ, ಖಾನಾವಳಿ ಊಟಕ್ಕೆ ಬರ್ರಿ, ಟಾಪ್ ಆಗತ್ತ ಟೇಪ್ ಆಗತ್ತ ಅಲ್ಲೇ ಗೊತ್ತಾಗತ್ತ. ಸಂಜೆ ಕೆಂಪಾದಾಗ, ಸೂರ್ಯ ತಪ್ಪಾದಾಗ, ಅತ್ತಿತ್ತ ಸುತ್ತ ಮುತ್ತ ಕತ್ತಲಾದಾಗ, ಚಾಂದಿನಿ ಚಲಿಗೈ ಚಾಂದಿನಿ, ಚಾಂದಿನಿ ಚಲಿಗೈ ಚಾಂದಿನಿ.
ಚಾಂದಿನಿ ಬಾಳ ಚಂದದಿನಿ, ಚಾಂದಿನಿ ಬಾಳ ಚಂದದಿನಿ.
ಝಾಡ್ಸಿ ಹೊದಿತೀನಿ, ಝಾಡ್ಸಿ ಹೊದಿತೀನಿ.
ಎಲ್ಲುಂಟು ನಿಮ್ಮ ಖಾನಾವಳಿಗೆ ಊಟಕ್ಕೆ ಹೊಂಟೀನಿ.
ಎಲ್ಲಂಟಿ ಬೇಡ, ಈಗಲೇ ಹೋಗೋದು ಬೇಡ.
ಹ್ಮ್
ಊಟ ರೆಡಿ ಆಗಿಲ್ಲ ಇನ್ನ. ಊಟ ರೆಡಿ ಆದ್ಮೇಲೆ ನಾವು ಬೋರ್ಡ್ ಹಾಕ್ತೀವಿ ಊಟ ರೆಡಿ ಆಗಿದೆ ಅಂತ, ಆಮೇಲೆ ಬಾ.
ಚಂದು ಮೊಗವು ಚಂದ್ರನಂತೆ.
ಊಟ ರೆಡಿ ಆಗಿದೆ ಅಂತ ಬೋರ್ಡ್ ಹಾಕ್ತೀವಿ, ಆಮೇಲೆ ಬಾ.
ಹೌದಾ? ಅಲ್ಲಿ ಮಠ ಪೇಪರ್ ಓದ್ಕೋತ ಕೂತಿರ್ತೀನಿ.
ಹಾ, ಪೇಪರ್ ತರ್ಸೋದೇ ಬಿಟ್ಟಿವಿ ನಾವು.
ಯಾಕೆ ತರ್ಸೋದಿಲ್ಲ?
ಯಾಕ?
ಹಾಂ
ನಿಮ್ಮಂಥವ್ರು ಕೆಟ್ಟ ಚಳಿ ಐತಲ್ಲ ಅದಕ್ಕೆ.
ಆಯ್ತು. ಈ ಊರಿಗೆ ಬಂದ ತಕ್ಷಣ ಎಲ್ಲಪ್ಪ ಊಟ ಮಾಡೋದು, ಎಲ್ಲಪ್ಪ ವಸತಿ ಮಾಡೋದು, ಮಗ ಚಿಂತೆ ಬಿದ್ದುಬಿಟ್ಟಿದ್ದು ನಾನು. ಬಂದ ತಕ್ಷಣ ಒಂದು ತಳ್ಳನ್ ಬೆಳ್ಳನ್ ಸಿಕ್ತಲ್ಲ, ಒಂದು 15-20 ದಿವಸ ಇವರು ಖಾನಾವಳಿಗೆ ಊಟ ಮಾಡ್ದಂಗೆ ಮಾಡೋದು. ನಮ್ಮ ಲೈನಿಗೆ ಬಂತು ಸರಿ, ನಮ್ಮ ಲೈನಿಗೆ ಬರಲಿಲ್ಲ ಅಂದ್ರೆ ಏನು ಮಾಡಿ ತೊಗೊಂಡ್ಬರ್ಬೇಕು ನಮಗೆಲ್ಲ ಗೊತ್ತದ. ತಗೊಳ್ರೇ.
ಚನ್ನಿ ಮಗುವು ಚಂದ್ರನಂತೆ, ಚನ್ನಿ ಮಗುವು ಹುಣ್ಣಿಮೆಯಂತೆ, ನನ್ನ ಬಂಗಾರಿ ಸಿಂಗಾರಿ ಚನ್ನ ಮಾತೆ ಮುತ್ತಂತೆ.